ಬೆಸ್ಟ್ ಸರ್. ಇಲ್ಲಿ ಬಂದಾರಂತೂ ಫೇಲ್ ಆಗೋ ಚಾನ್ಸಸ್ ಇಲ್ಲ ರೀ.
ಚಾನ್ಸಸ್ ಇಲ್ಲ. ಹಾಂ,
ಪಾಸ್ 100ಕ್ಕೆ 100, 100% ಇದು ಮಾಡಿ. ಹಾಂ ಹಾಂ ಸರ್.
ಕ್ಲಿಯರ್ ಆಗ್ತೈತಾ? ಆರಾಮ್ ಕ್ಲಿಯರ್ ಮಾಡ್ಕೋತಿರಲ್ಲ ಈ ಸಲ ಒಟ್ಟು?
ಇಲ್ಲಿ ಬಂದು ಯಾರೂ ನಂಬಿಕೆ ಕಳ್ಕೊಳ್ಳೋಪ್ಲೇನೆ ಇಲ್ಲ ರೀ ಸರಿ.
ಹಾಂ, ಈಗ ಹಾಗೆ ಹೋಗ್ತಾರಾ?
ಯಾರು ಬಂದ್ರೆ ವರದಿ ಹಾಕೇ ಹೋಗ್ತಾರೆ ಇಲ್ಲಿ ಬಂದು. ಹಾಂ ಸರ್.
ಓಕೆ, ಬ್ಯಾಚ್ ನೀವು ಬಂದಾಗಿಂದ ಈಗ ಟೈಮಿಂಗ್ ಚೇಂಜ್ ಆಗ್ಯದ?
ಚೇಂಜ್ ಆಗೈತೆ, ಚೇಂಜ್ ಆಗೈತೆ.
ಚೇಂಜ್ ಆಗ್ಯದ. ಮೊದಲು ವೇಟ್ ಇತ್ತು, ವೇಟ್ ಲಾಸ್ ಆಗ್ಯದ ಈಗೆಲ್ಲ.
ವೇಟ್ ಲಾಸ್ ಆಗೈತೆ.
ಹಾಂ, ಪ್ರತಿಯೊಂದು. ಜೈ ಹಿಂದ್ ಸ್ನೇಹಿತರೆ, Indian Army Coaching Centre Vijayapura. ಸ್ನೇಹಿತರೆ, ಯಾವೂರಪ್ಪ ನಿಮ್ದು?
ಬಾಲ್ಕೋಟ್.
ಬಾಗಲಕೋಟೆ ಡಿಸ್ಟಿಕ್ಕಾ? ಸರಿ, ಎಕ್ಸಾಮ್ ಅಗ್ನಿವೀರ್ ಎಕ್ಸಾಮ್ ಕೋಚಿಂಗಲ್ಲಿ ನಮ್ಮಲ್ಲೇ ಮಾಡ್ರಿ?
ಇಲ್ಲೇ ಹೋದ ಸಲ ಇಲ್ಲೇ ಮಾಡಿ.
ಇಲ್ಲೇ ಮಾಡಿದ್ರೆ ಫಿಸಿಕಲ್ಗೂ ಹೊಳ್ಳಿ ಇಲ್ಲೇ ಬಂದಿರಾ?
ಇಲ್ಲೇ ಬಂದು.
ಎಕ್ಸಾಮ್ ಕ್ಲಿಯರ್ ಆಗೈತೆ?
ಹಾಂ ಸರ್, ಎರಡು ಎಕ್ಸಾಮ್ ಕ್ಲಿಯರ್ ಆಗುತ್ತೆ. GD time ಎರಡು ಎಕ್ಸಾಮ್ ಕ್ಲಿಯರ್.
ಎರಡು ಕ್ಲಿಯರ್ ಆಗೈತೆ. ಹೆಂಗೈತಿ ಇಲ್ಲಿ ಎಕ್ಸಾಮ್ ಕೋಚಿಂಗ್?
ಎಕ್ಸಾಮ್ ಚಲೋ ಐತ್ರಿ ಸರ್.
ಚಲೋ ಐತಾ? ಈಗ ನೆಕ್ಸ್ಟ್ ಸೆಪ್ಟೆಂಬರ್ 20ನೇ ತಾರೀಕಿಗೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗಾಕತೈತಿ.
ಹಾಂ
ಯಾವುದು? SSC GD ಪೂರ್ವ ತಯಾರಿ.
ಹಾಂ ಸರ್,
ಅಂದ್ರೆ ಮುಂದಿನ ವರ್ಷದಿಂದ 2026 ಟಾರ್ಗೆಟ್ ಐತೆ. ಅಂಥ ಅಭ್ಯರ್ಥಿಗಳು ಬರ್ಬೋದು ಅಂತ ಹೇಳ್ಬೋದಾ ನೀವು?
ಬರ್ಬೋದು ಸರ್. ಬೆಸ್ಟ್ ಕೋಚಿಂಗ್ ಐತ್ರಿ, ಬೆಸ್ಟ್ ಟೀಚರ್ಸು ಅದಾರ ರೀ.
ಹಾಂ,
ಮ್ಯಾಥ್ಸ್, ರೀಸನಿಂಗ್ ಎಲ್ಲ ಮನಾಡೆ ಆತಾರೆ ರೀ.
ಚಲೋ ಆತರ.
ಚಲೋ ಐತ್ರಿ.
ನಮ್ಮ ಕ್ಲಾಸ್ನಾಗಿನೂ ಹೇಳಿದ ಕ್ವಶನ್ ಬಂದವ ಇಲ್ಲ ನಿಮ್ಗೆ ಎಕ್ಸಾಮ್?
ಬಂದಾರ ಸರ್, 100% ಬಂದಾರ ರೀ, ಬಂದಾರ.
ಬಂದವೆಲ್ಲ ಕ್ಲಿಯರ್ ಆಗ್ಯದ?
Yes sir.
Okay, ಚಲೋ ಆಗಲಿ ಒಟ್ಟ. ಓಕೆ, ನಿಂದ ಯಾವ್ರಪ್ಪಿ?
ಹಿಂದಿ ಸರ್.
ಇಂಡಿ. ಓಕೆ, ಅಗ್ನಿವೀರ್ ಎಕ್ಸಾಮ್ ಇದ್ದಲ್ಲ ಇಲ್ಲಿ, ಅಗ್ನಿವೀರ ಕ್ಲಿಯರ್ ಆಗ್ಯದ?
ಹಾಂ,
ಯಾವ GD ಆಗೈತೆ, ಯಾವ್ದು ಆಗೈತಿ?
GD ಆಗೈತೆ.
GD ಆಗ್ಯದ. ಸೊ ಇಲ್ಲಿ GD ಏನು ಕ್ಲಿಯರ್ ಆಗೈತಿಲ್ಲ ನಿಮ್ಮದು? ಕೋಚಿಂಗ್ ನಮ್ಮಲ್ಲೇ ತೊಗೊಂಡಿರಿ.
ಹಾಂ ಸರ್, ಇಲ್ಲ, ಚಲೋ ಐತೆ ಸರ್, ಚಲೋ ಐತೆ sir.
ಕ್ಲಾಸಸ್ಗಳು ಹೆಂಗದಾವ ಇಲ್ಲಿ ಎಕ್ಸಾಮ್ ಕೋಚಿಂಗ್ದು? ಚಲೋ.
Maths, reasoning, science, GK ಚಲೋ ಐತೆ ಸರ್.
ಹಾಂ, ಮತ್ತು ಇಲ್ಲಿ ಕ್ಲಾಸ್ನಾಗ ನಾವು ಹೇಳಿದ್ದು ಕ್ವಶನ್ಗಳು ಬಂದವ ಏನಿಲ್ಲ?
ಬಂದ ಸರ್, ಆಲ್ಮೋಸ್ಟ್ ಅಲ್ಲಿ ಅವೇ ಬಂದ ಸರ್, ಸೈನ್ಸ್, GK, reasoning.
ಬಂದವ? Okay, ಒಟ್ಟು ಕ್ಲಿಯರ್ ಆಗ್ಬೇಕಾ? ಓಕೆನಾ? ಈಗ ನೆಕ್ಸ್ಟ್ ಫಿಸಿಕಲ್ ಐತಲ್ಲ ನಿಮ್ದು, ಕ್ಲಿಯರ್ ಆಗಲಿ.
ಹಾಂ.
ನಿಂದಪ್ಪಿ?
ಮಡಿಕೇರಿ.
ಮಡಿಕೇರಿ. ಮಡಿಕೇರಿಯಿಂದ ಬಂದ್ರೆ ಯಾವ ಟ್ರೇಡ್ಮ್ಯಾನ್?
ಹಾಂ.
ಟ್ರೇಡ್ಮ್ಯಾನಾ? ಹಾಂ, ಸರಿ. ನಮ್ಮಲ್ಲೇ ಕ್ಲಾಸ್ ತೊಗೊಂದಿರಾ?
ಹಾಂ, ಇಲ್ಲೇ ತಗೊಂಡೀವಿ ಸರ್.
ನಾವು ನಮ್ಮಲ್ಲೇ ತೊಗೊಂಡ್ರೆ ನಾವು ಹೇಳಿದ ಕ್ಲಾಸ್ನಾಗ ಏನು ಕ್ವಶನ್ ಬಂದವ ನಿಲ್ಲೋ?
ಅದೇ ಬಂದಿರೋಂಥದ್ದು.
ಬಂದವಲ್ಲ? ಬಂದಿದ್ದು ಕ್ಲಿಯರ್ ಆಗೈತಲ್ಲ ಆಲ್ಮೋಸ್ಟ್?
ಹಾಂ, ಕ್ಲಿಯರ್ ಆಗಿದೆ ಸರ್.
ಕ್ಲಿಯರ್ ಆಗ್ಯದ? ಓಕೆ, ಚೆನ್ನಾಗಿ ಮಾಡ್ಬೇಕು.
ಕ್ಲಿಯರ್ ಆಗಿದೆ.
ಮಡಿಕೇರಿಯಿಂದ ಬಂದಿರಿ, ಒಟ್ಟು ವರ್ದಿ ಹಾಕಬೇಕು. ನಿಂದ ಯಾವರು?
ಬಾಗಲ್.
ಬಾಗಲಕೋಟ. ಎಕ್ಸಾಮ್ ಕೋಚಿಂಗ್ ನಮ್ಮಲ್ಲೇ ಇದ್ರಿ.
ಹಾಂ,
ಈಗ ಎಕ್ಸಾಮ್ ಕೋಚಿಂಗಲ್ಲಿ ನಮ್ಮಲ್ಲಿ ಕ್ವಶನ್ಗಳು ಎಷ್ಟು ಬಂದಿದ್ದು ನಮ್ಮಲ್ಲಿ? ನಿಮ್ಮ ಯಾವ ಯಾವ ಶಿಫ್ಟ್ ಇತ್ತು ನಿಮ್ಮದು?
ನಮ್ದು 2ನೇ ತಾರೀಕು ಎರಡನೇ ಎರಡನೇ
2ನೇ ತಾರೀಕು ಎರಡನೇ ಶಿಫ್ಟ್ ಇತ್ತು. ಕ್ವಶನ್ ಪೇಪರ್ ಟಫ್ ಇತ್ತು, ಈಜಿ ಇತ್ತು?
ಟಫ್ ಇತ್ತು ಸರ್.
ಟಫ್ ಇತ್ತು, ಆದರೂ ಕ್ಲಿಯರ್ ಮಾಡಿರಿ.
ಆದ್ರೆ ಕ್ಲಿಯರ್.
ನಮ್ಮಲ್ಲಿ ಕ್ಲಾಸ್ ಹೆಂಗೆ ನಿಮಗೆ ಟಫ್ ಹೇಳಿದ್ದೆ ಚಲೋ ಆಯ್ತು ಹೆಂಗೆ ಆಯ್ತು?
ಟಫ್ ಹೇಳಿದ ಸರ್.
ಚಲೋ ಆಯ್ತಲ್ಲ, ಕ್ಲಿಯರ್ ಆಯ್ತಾ?
ಸರ್, ಕ್ಲಿಯರ್.
ಎಷ್ಟು ಕ್ವಶನ್ ಬಂದಿರ್ಬೋದು ನಿನಗೆ ಗೊತ್ತಿದ್ದಂಗೆ?
ಅಂದಾಜು ಒಂದು 30-35 ಕ್ವಶನ್.
30-35 ಕ್ವಶನ್ ನಿಮ್ಮ ಶಿಫ್ಟ್ನಾಗ ಬಂದಿದ್ದು.
ಹಾಂ
ಓಕೆ, ಇಲ್ಲಿ ಕ್ಲಾಸ್ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಆ ನಂತರ ಮ್ಯಾಥ್ಸ್ ಆಗಿರ್ಬೋದು, ರೀಸನಿಂಗ್ ಹೇಳಿದ್ದ ನಾವು ಯಾವ ಚಾಪ್ಟರ್ ಹೇಳಿ ಅದ್ರೊಳಗಿನ ಬಂದಲ್ಲ ಕ್ವಶನ್ ನಾವು.
ಹಾಂ ಹಾಂ, ಅವಾಗ ಬಂದ.
ಬಟ್ ಇನ್ನೊಂದು ಏನಾಗ್ತೈತಪ್ಪಿ, ಸೋಷಿಯಲ್ ಮೀಡಿಯಾದಾಗ ಇವು ಏನಾಗ್ತಾವೆ ಕ್ವಶನ್ಗಳು ನಾವು ಹೇಳ್ಬೋದು, ಬಟ್ ಏನಾಗ್ತಾವೆ ನೆಕ್ಸ್ಟ್ ಸ್ವಲ್ಪ ಇದಕ್ಕಿಂತ ಮತ್ತೆ ಟಫ್ ತೆಗಿಯೋ ಚಾನ್ಸಸ್ ಇರ್ತಾವೆ. ಅದಕ್ಕಾಗಿ ನಾವು ಹೇಳಲ್ಲ. ಆಫ್ಲೈನ್ ಕ್ಲಾಸ್ನ ನಿಮ್ಗೆ ಡೀಪಾಗಿ ಎಲ್ಲ ಡೀಟೇಲಾಗಿ ಹೇಳ್ತೀವಲ್ಲ ಕ್ಲಾಸ್ಗಳು.
ಹಾಂ ರೀ.
ಆನ್ಲೈನ್ ಬೆಸ್ಟಾ ಆಫ್ಲೈನ್ ಬೆಸ್ಟಾ?
Offline best.
Offline ಬೆಸ್ಟಾ. ನಿಮ್ಮ ಕ್ವಶನ್ಗಳು ಡೌಟ್ ಇದ್ರೂ ಅಲ್ಲಿ ಕ್ಲಿಯರ್ ಮಾಡ್ಕೋಬೋದು ನೀವು.
Offline.
ಹಾಂ, ನಿಂದು ಕಾಶ್ಪುರ್, ಯಾವ ಡಿಸ್ಟಿಕ್?
ಆಯ್ತು.
ಬಿಜಾಪುರ. ಎಕ್ಸಾಮ್ ಕೋಚಿಂಗ್ ನಮ್ಮಲ್ಲೇ ಇದ್ದೆ. ಯಾವ್ದಾದ್ರು ಕ್ಲಿಯರ್ ಆಗೈತೆ ಅಂದ?
ಅಗ್ನಿವೀರ್ GD sir.
Agniveer GD ಆಗೈತಾ? ಎಕ್ಸಾಮ್ ಕೋಚಿಂಗ್ ನಮ್ಮಲ್ಲೇ ಇದ್ರಿ.
ಹಾಂ, ಕ್ಲಾಸ್ ಎಲ್ಲ ಬೆಸ್ಟ್ ಸರ್.
ಕ್ಲಾಸಸ್ಗಳು ಹೆಂಗದಾರ, ಟೀಚರ್ಸ್ಗಳು ಹೆಂಗದಾರ ಅಲ್ಲಿ?
ಇಲ್ಲಿ ಬಂದಾರಂತೂ ಫೇಲ್ ಆಗೋ ಚಾನ್ಸಸ್ ಇಲ್ಲ ರೀ.
ಚಾನ್ಸಸ್ ಇಲ್ಲ. ಹಾಂ,
ಪಾಸ್ 100ಕ್ಕೆ 100, 100% ಇದು ಮಾಡಿ. ಹಾಂ ಹಾಂ ಸರ್.
ಕ್ಲಿಯರ್ ಆಗ್ತೈತಾ? ಆರಾಮ್ ಕ್ಲಿಯರ್ ಮಾಡ್ಕೋತಿರಲ್ಲ ಈ ಸಲ?
ಹಾಂ
ಒಟ್ಟು ಇದೊಂದು ಸಲ ಎಕ್ಸಾಮ್ ಆಯಿತು, ಇನ್ನು ಫಿಸಿಕಲ್ ಎಕ್ಸಲೆಂಟ್ ಹೊಡೀರಿ ಒಟ್ಟು.
ಹಾಂ ಸರ್.
ನಾವು ಆಡಿಸ್ತೀನಿ ಎಕ್ಸಲೆಂಟ್, ತಿಳಿತಿಲ್ಲ? ಯಾಕಂದ್ರೆ ಗ್ರೌಂಡ್ ಪಿಚ್ ನಮ್ಮ ಕೈ ಕಾಣ್ತೈತಿ ಇಲ್ಲಿ. ಅರ್ಥ ಆಯ್ತಾ ಎಲ್ಲರಿಗೆ? ಒಟ್ಟು ಎಕ್ಸಲೆಂಟ್ ಕ್ಲಿಯರ್. ಅಲ್ಲಿಂದಪ್ಪಿ?
ನಮ್ದು ಇಲ್ಲೇ ಬಿಜಾಪುರ ಡಿಸ್ಟ್ರಿಕ್ಟ್.
ಬಿಜಾಪುರ ಡಿಸ್ಟ್ರಿಕ್ಟ್. ಯಾವ ಊರು?
ನಮ್ಮದು ಹೊನ್ನಾಳಿ.
ಹೊನ್ನಾಳಿ. ಹೊನ್ನಾಳಿಂದ ಎಕ್ಸಾಮ್ ಕೋಚಿಂಗ್ ನಮ್ಮಲ್ಲೇ ಇದ್ರಿ?
ಇಲ್ಲೇ ಬಂದೀನಿ ಸರಿ. ಎಲ್ಲ ಟೀಚರ್ಸ್ಗಳು ಬೆಸ್ಟ್ ರೀ ಸರಿ.
ಹಾಂ,
ಕ್ಲಾಸು ಬೆಸ್ಟ್ ನಡ್ತಾವ್ರಿ ಸರಿ. ನಮ್ಮದು 2ನೇ ತಾರೀಕು ಮೂರನೇ ಶಿಫ್ಟ್ ಬಿದ್ದೈತೆ ರೀ.
ಮೂರನೇ ಶಿಫ್ಟ್.
ನಮ್ಮದು 30-35 ಕ್ವಶನ್ ಎಲ್ಲ ಇಲ್ಲಿ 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 ಹೇಳಿ ಬಿದ್ದಿದೆ.
ಇಲ್ಲಿ ಹೇಳಿವ ಬಂದವು.
ಹಾಂ ರೀ ಸರ್.
ಓಕೆ, ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗ್ತೀರ ಅಂದಂಗೆ ಆಯ್ತಾ?
ಎಲ್ಲ ಕ್ಲಿಯರ್ ಇದೆ ಸರ್.
ಹಾಂ, ಒಟ್ಟು 100ಕ್ಕೆ ಫಿಸಿಕಲು.
ಫಿಸಿಕಲ್ ಬೆಸ್ಟ್ ಐತಿ ಸರ್. ಇಲ್ಲಿ ಬಂದು ಯಾರೂ ನಂಬಿಕೆ ಕಳ್ಕೊಳ್ಳೋ ಪ್ಲೇನ್ ಇಲ್ಲ ರೀ ಸರಿ.
ಹಾಂ, ಈಗ ಹಾಗೆ ಹೋಗ್ತಾರಾ?
ಯಾರು ಬಂದ್ರೆ ವರದಿ ಹಾಕಿ ಹೋಗ್ತಾರೆ ಇಲ್ಲಿ ಬಂದು. ಹಾಂ ರೀ ಸರ್.
ಓಕೆ, ನೋಡ್ರಿ ಸ್ನೇಹಿತರೆ, ನಮ್ಮ ಅಭ್ಯರ್ಥಿಗಳು ಇಲ್ಲಿ ತರಬೇತಿ ತಗೊಂಡಂಥ ಅಭ್ಯರ್ಥಿಗಳು ಅವರು ಫೀಡ್ಬ್ಯಾಕ್ನ ಕೇಳ್ಕೊಂಡ್ರೆ ಎಲ್ಲನೂ ಯಾವ ಥರ ಇಲ್ಲಿ ಟ್ರೈನಿಂಗ್ ಐತೆ ಅಂತೇಳಿ. ಮತ್ತು ಅದ್ರ ಜೊತೆಗೆ ಸ್ನೇಹಿತರೆ, ಈಗ ಅಗ್ನಿವೀರ ಬ್ಯಾಚ್ ಕೂಡ ಸ್ಟಾರ್ಟ್ ಐತಿ, ಫಿಸಿಕಲ್ ಬ್ಯಾಚ್. ನೀವು ಬಂದಾಗಿಂದ ಈಗ ಟೈಮಿಂಗ್ ಚೇಂಜ್ ಆಗ್ಯದ, ಚೇಂಜ್ ಆಗ್ಯದ.
ಚೇಂಜ್ ಆಗತ್ತೆ, ಚೇಂಜ್ ಆಗತ್ತೆ.
ಮೊದಲು ವೇಟ್ ಇತ್ತು, ವೇಟ್ ಲಾಸ್ ಆಗ್ಯದ ಈಗೆಲ್ಲ.
ವೇಟ್ ಲಾಸ್ ಆಗತ್ತೆ.
ಹಾಂ, ಪ್ರತಿಯೊಂದು. ಯಾಕಂದ್ರೆ ಈಗ ನೋಡ್ರಿ, ಆಲ್ಮೋಸ್ಟ್ ರ್ಯಾಲಿ ಯಾವಾಗ ಕರಿತಾರೆ ಗೊತ್ತಾಗಲ್ಲ ಸಡನ್ಲಿ, ತಿಳಿತಾ? ಅದ್ರೊಳಗೆ ನೀವು ಎಲ್ಲರೂ ರೆಡಿ ಆಗ್ಬೇಕಾ. ನಮ್ಮಲ್ಲಿ ನೋಡ್ರಿ, ವಾರ ವಾರ ಚೇಂಜ್ ಆಗ್ತೈತೆ ಏನು ಟೈಮಿಂಗ್ ಏನಿಲ್ಲ?
ಚೇಂಜ್ ಆಗತ್ತೆ, ಸೇಮ್ ಇಲ್ಲ, ಚೇಂಜ್ ಆಗತ್ತೆ.
ಸೇಮ್ ಇರ್ತೈತೋ? ಸೇಮ್ ಎಲ್ಲ ಚೇಂಜ್ ಆಗ್ತೈತೆ. ಎಲ್ಲರಿಗೆ ಹಾರ್ಡ್ ವರ್ಕ್ ಆಗ್ತೈತೆ ಎಲ್ಲರಿಗೆ. ಎಸ್ ಆರ್ ನೋ? ಎಲ್ಲರೂ ಮೆಹನತ್ ಮಾಡ್ರಿ. ಕಾನ್ಫಿಡೆಂಟ್ ಬಂದೈತೆ ಇಲ್ಲಿ? ಇಲ್ಲಿ ಇಂಡಿಯನ್ ಆರ್ಮಿ ಕೋಚಿಂಗ್ ಬಂದಿನ ಅಂತ ಹೇಳಿ ಈ ಸಲ ವರದಿ ಆಗ್ತೀನಿ ಕಾನ್ಫಿಡೆಂಟ್ ಬಂದೈತಾ? ಎಸ್, ಕ್ಲಿಯರಾ?
Yes sir.
ಮತ್ತು ಈಗ ಎಕ್ಸಾಮಲ್ಲಿ ನಾವು ಹೇಳಿದ ಪ್ರಕಾರ 80 to 90% ನಿಮಗೆ ಕವರ್ ಆಗಿರಿ ಎಲ್ಲರೂ, ಹೌದಾ? ಇನ್ನೂ ಮೆಹನತ್ ಮಾಡ್ಸೋಣ, ಯಾಕಂದ್ರೆ ಎಕ್ಸಾಮ್ ಯಾವ ಥರ ತೆಗಿತಾರೆ ಗೊತ್ತಾಗಂಗಿಲ್ಲ, ಓಕೆನಾ? ಆಲ್ಮೋಸ್ಟ್ ಇನ್ನೂ ತಯಾರಿ ಮಾಡ್ತೀವಿ. ಇನ್ನು SSC GD ಕೂಡ ಬ್ಯಾಚ್ ಸ್ಟಾರ್ಟ್ ಐತಿ, CET batch. ಅದ್ರ ಜೊತೆಗೆ ನೀವು ಏನು ಅಗ್ನಿವೀರ ಪಾಸ್ ಆಗಿರಿ, ಮತ್ತೂ ಸ್ಟಡಿ ಇರಲಿ ಕಂಟಿನ್ಯೂ. ಆಲ್ರೆಡಿ ನೀವೆಲ್ಲ ಕಲ್ತೀರಿ. ಈಗ ಬರೀ ಏನು ಮಾಡಲ್ ಕ್ವಶನ್ ಪೇಪರ್ ಓದೋದು, ಹಿಂದಿಂದ ಏನು ಕ್ವಶನ್ ಪೇಪರ್ ತೆಗ್ದಿರ್ತಾರಲ್ಲ SSGDದ, ಅವನ್ನೆಲ್ಲ ಬರೀ ರಿವಿಷನ್ ಮಾಡ್ಕೊತವ್ರಿ. ಯಾಕಂದ್ರೆ ಮತ್ತೆ ಅದಕ್ಕೂ ಅಪ್ಲಿಕೇಶನ್ ಹಾಕಾಕತ್ರಿ. ಎಸ್, ಕ್ಲಿಯರಾ?
Yes sir.
Assam ರೈಫಲ್ಲು ಹೋಗಕ್ಕೆ ಚಾನ್ಸಸ್ ಇರ್ತೈತಿ. ಎಲ್ಲರೂ ಮೆಹನತ್ ಮಾಡ್ರಿ, ಒಳ್ಳೇದಾಗ್ತೈತಿ. ಎಸ್, ಕ್ಲಿಯರ್ ಕೊಡ್ರಿ.
Yes sir.
ಸ್ನೇಹಿತರೆ, ನೋಡಿದ್ರಲ್ಲ ಯಾವ ಥರ ಇಲ್ಲಿ ನಮ್ಮಲ್ಲಿ ಎಕ್ಸಾಮ್ ತಯಾರಿ ಇತ್ತು ಮತ್ತು ಆಮೇಲೆ ಫಿಸಿಕಲ್ ತಯಾರಿ ಯಾವ ಥರ ಇದೆ ಅಂತೇಳಿ. ಯಾರಾದರೂ ಹೊಸಬ್ರು ಇದ್ರಂದ್ರೆ ಈ ನಮ್ಮ ಚಾನಲನ್ನು ಫಾಲೋ ಮಾಡಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಜೈ ಹಿಂದ್.